ಜಿಲ್ಲೆಯಾದ್ಯಂತ ಬೀದಿ ಮೇಲೆ ಮಲಗಿರ್ತಕ್ಕಂಥ ಅನಾಥರಿಗೆ, ವೃದ್ಧರಿಗೆ, ಅಂಗವಿಕಲರಿಗೆ, ಅನೇಕರಿಗೆ ಹಲವಾರು ಅನೇಕ ಸೇವಾ ಕಾರ್ಯಕ್ರಮಗಳು ಮಾಡುತ್ತಾ ಸೇವೆ ಸಲ್ಲಿಸಿರ್ತ ಸೇವೆ ಸಲ್ಲಿಸ್ತಿರ್ತಕ್ಕಂಥ ನಿಮ್ಮ ಮನೆ ಮಗಾದಂಥ ಸರ್ವಧರ್ಮ ಸಮಾಜ ಸೇವಕನಾದ Hanumantha kote ಈಗ ಈಗಾಗಲೇ ಮಾನ್ವಿಯಲ್ಲಿ ಬೀದಿ ಮೇಲೆ ಕಾಗದ ಆರಿಸ್ತಕ್ಕಂಥವ್ರು, ಬೀದಿ ಮೇಲೆ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳೋಕ್ಕೋಸ್ಕರ ಭಾಳಷ್ಟು ಕಷ್ಟಪಡ್ತಕ್ಕಂಥವ್ರನ್ನ ಮನಗೊಂಡು ಅವರಿಗೆ ಅವರ ಮೈ ಮೇಲೆ ಹಾಕಿರ್ತಕ್ಕಂಥ ಬಟ್ಟೆಗಳನ್ನು ನೋಡಿ ನಮಗೆ ಒಂಥರ ದುಃಖ ಆಗೋದ ಕಾರಣಕ್ಕಾಗಿ ನಾನು ಐದುನೂರು ಸೀರೆ, ಐದುನೂರು ಲುಂಗಿ, ಐದುನೂರು ಅಂಗಿ ಕಲಾಸ್ ಆಗೋವರೆಗೂ ಸೋಷಿಯಲ್ ಮೀಡಿಯಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ ಅಂತ ತಮ್ಮೆಲ್ಲರ ಜೊತೆ ನಾನು ಪ್ರೀತಿ ವಾತ್ಸಲ್ಯ ಹಂಚ್ಕೊಂಡಿದ್ದೆ. ಅದೇ ರೀತಿ ಇವತ್ತು ಬೆಳಗಿನ ಸಮಯದಲ್ಲಿ ಈ ಮಾನ್ವಿಯಲ್ಲಿ ಬಡವರಿಗೆ, ಅವರು ಬಡವರು ಆಗ್ಬೇಕನ್ನ
ಕಾಲಿಲ್ಲ, ನೋಡುವಿಲ್ಲ, ಕಣ್ಣು ಕಾಣುವಲ್ವು.
ಮತ್ತೆ ಮಕ್ಕಳು ಏನು ನೋಡವಲ್ರ?
ನೋಡೋಕೆ ಬಂದು ಇಲ್ಲಿಗ ನಾಲ್ಕೈದು ತಿಂಗಳು ಆತು ಇಲ್ಲಿ ಬಂದ್ಬಿಟ್ಟು. ಹಾಂ, ಆತ ಈಗ ಬಂದಿದ್ನಲ್ಲಪ್ಪ, ಆತ ಕೊಡ್ತಾನೆ ನಿಮಗೆ.
ಇಲ್ಲಿ ಊಟ ಯಾರು ಕೊಡ್ತಾರ?
ನಾನು ಅನಾಥಾಶ್ರಮ ಮಾಡ್ತೀನಿ, ನಿಮ್ಮನ್ನೆಲ್ಲರೂ ನೋಡ್ಕೊಂತೀನಿ ತಗ. ಹಾಂ, ನೋಡ್ಕೊಂತೀನಿ. ಸೀರೆ ಊಟಗ ಇನ್ನ ಜಗ್ಗೆ ಬರ್ತೀನಿ, ನಾನು ಬರ್ತಿರ್ತೀನಿ ಅವಾಗ ಏನು ಬೇಕಾದ್ ಕೊಡ್ತೀನಿ.
ಹ್ಞೂ, ಮತ್ತೆ ಯಾರು ನಿನ್ನ ಅಂತಾರೆ?
ನಾನು ಇದೇ ಊರವನೇ, ಮನೆ ಬಲ್ಲೇ ಇರ್ತೀನಿ ಮಾನ್ಯಾಗ. ಅವಾಗ ಎಲ್ಲರಿಗೂ ಬಂದು ರೇಷನ್ ಗೀಸನ್ ಕೊಟ್ಟೋಗಿನಿ. ಇನ್ನೊಂದ್ಸರಿ ಬಂದೆ ಕೊಡ್ತೀನಿ ಅಂತ. ನಿನಗೆ ಏನು ಬೇಕಾದ್, ನಿನಗೆ ಏನು ಬೇಕು ನನ್ನ ನಂಬರ್ ಕೊಡ್ತೀನಿ ನಿನಗೆ. ಇಂಥ ಯಪ್ಪ ತಿಪ್ಪಲಾಗಿದೆ ಅಂತ ಹೇಳು, ಬಂದು ಕೈಸಿ ನಿನಗೆ ಆರಾಮಿಲ್ಲ ಅಂದ್ರೆ ಬಿ ದವಾಖಾನೆ ಕರ್ಕೊಂಡು ಹೋಗ್ತೀನಿ.
ಬ್ಯಾರಮಿಲ್ಲಪ್ಪ, ನಿನ್ನೆ ಸಾಲ ಕೊಯ್ದು ಕಟ್ಟಿಸಿ ಮುನ್ನೂರು ರೂಪಾಯಿ ಇಟ್ಟು ಬಂದೇನೆ ದವಾಖಾನಿಗೆ, ಏನಾಗವಲ್ದು.
ಹಾಂ ಹಾಂ ಒಳ್ಳೇದಾಗಲಿ, ಇರಲಿ ಸಾಕು. ಅಲ್ಲಮ್ಮ, ಏನಿದೆ
ಅದು ಏನೋ ಆಗ್ಯದ ಆಗ್ಯದ.
ಸ್ವಲ್ಪ ಹತ್ತತ್ತಾಗ ತಿನ್ಗಿನ್ನೆಲ್ಲ ಬರಲಿ.
ಆತ ತಗೋ, ಟಿನ್ ಗಿನ್ ಎಲ್ಲ ಬರಂಗ.
ಫಸ್ಟ್ಲಿಂದ ಮಾಡಿ, ಇಲ್ಲ ಕಟ್ ಮಾಡಿ. ಸ್ನೇಹಿತರೆ, ನಾವು ತಾವು ನೋಡ್ರಿ, ಈಗ ಇಲ್ಲಿದ್ದಾರೆ ನೋಡ್ರಿ, ಇವರು ಕಣ್ಣಿಲ್ದವರು, ಅಂಗವಿಕಲರು ಮತ್ತು ವಯಸ್ಸಾಗಿರ್ತಕ್ಕಂಥ ತಾಯಂದಿರು. ಇವರೆಲ್ಲರಿಗೆ ಕರೋನಾ ಸಂದರ್ಭದಲ್ಲಿ ಇವರಿಗೆ ಒಂದು ವಾರಕ್ಕೆ ಆಗುವಷ್ಟಷ್ಟು ರೇಷನ್ ಕೊಟ್ಟಿರ್ತಕ್ಕಂಥ ದೃಶ್ಯ ಇದು. ಎಲ್ಲರೂ ಕೊಡ್ತೀನಿ, ಎಲ್ಲರೂ ಕೊಡ್ತೀನಿ.
ಏನ್ ಕೊಡ್ತಾರ?
ತಾತನ ಕೊಡ್ರಿ.
ಹೇಳ ಹೇಳ್ಕೊಂತ ಕೊಡೋಣ, ಎದ್ರ ಸಂಬಂಧ ಕೊಡಾಕತ್ತಿದಿ?
ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಮತ್ತು ರಂಜಾನ್ ತೀರ್ಥ ಅಂಬ ಅಂಗವಾಗಿ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಹತ್ರ ಆ ಮಹಾನ ಅನೇಕ ಮಹಾನ್ ಪುರುಷರಾಗಿರ್ತಕ್ಕಂಥ ಮಹನೀಯರ ಸಾಲಿನಲ್ಲಿ ಇವತ್ತು ಈ ಒಂದು ಬಡವರಿಗೆ, ದೀನ ದಲಿತರಿಗೆ ಸೀರೆಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಆತ್ಮೀಯ ಸ್ನೇಹಿತರೆ, ತಮ್ಮ ಕೃಪೆ, ತಮ್ಮ ಆಶೀರ್ವಾದ ಸದಾ ನಮಗೆ ಬೆಂಬಲ ಸೂಚಿಸಬೇಕು. ಏನಮ್ಮ ಆಮೇಲೆ ಮತ್ತೆ ಮಾತಾಡೋಣ. ನಾವೆಲ್ಲರೂ ನಾನು ಇವತ್ತು ಈ ಸೇವಾ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ನಾವೆಲ್ಲ ಮುಂದೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಇಂದ ಗುರು ಇರ್ಬೇಕಂತೆ, ಮುಂದೆ ಗುರಿ. ಯಜಮಾನ ವಯಸ್ಸಾಗ ಗಟ್ಟಿಗಿಟ್ಗ ಬೇಸಿಟ್ಗ.
ಹಾ, ಫೋಟೋ ಹೊಡಿ ಅಂದಾಳ್ರ.
ಹಾಂ ಸರ್. ಸ್ವಲ್ಪ ಅಪ್ಪಿ ಅಪ್ಪಿ ಚಪ್ ಚಪ್ಪಲಿ ಕಟ್ದಪ್ಪ.
ಎಲ್ಲ ನಮ್ಮ ಸ್ನೇಹಿತರಿಗೂ ಜೈ ಭೀಮ್ ಸ್ನೇಹಿತರೆ. ಇವ್ರು ನಮ್ಮ ಹನುಮೇಶ್ ಅಣ್ಣವರು ನೋಡ್ರಿ, ಇವ್ರ ಮನಸ್ಸು ನೋಡ್ರಿ. ಇವ್ರ ಕಣ್ಣು ಮುಂದೆ ಬರುವಂಥ ಪ್ರತಿಯೊಂದು ಜೀವಗಳಿಗೂ ಇವ್ರ ಕೈಲಾದಂಥ ಸಹಾಯ ಮಾಡ್ತಾರೆ. ಇವ್ರು ಈ ಸಹಾಯನ ತೋರ್ಸ್ಕೊಳ್ಳೋಕ್ಕೋಸ್ಕರ, ಹೇಳ್ಕೊಳ್ಳೋಕ್ಕೋಸ್ಕರ ಈ ಸಹಾಯನ ಮಾಡಲ್ಲ. ಇವ್ರ ಮನಸ್ಸಿರೋದೇ ಹಿಂಗೆ. ಇವ್ರು ಹುಟ್ಟಿದಾಗ್ಲಿಂದ ಕಷ್ಟದಲ್ಲಿ ಹುಟ್ಟಿದ್ದಾರೆ. ಇವ್ರಿಗೆ ಕಷ್ಟ ಅಂದರೆ ಏನಂತ ಗೊತ್ತು, ನೋವು ಅಂದರೆ ಏನಂತ ಗೊತ್ತು, ಹೊಟ್ಟೆ ಹಸಿವಿನ ಬೆಲೆ ಗೊತ್ತು. ಹಾಗಾಗಿ ಇವ್ರ ಕೈಲಾದಷ್ಟು ಇವ್ರು ಸಹಾಯ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸಹಾಯ ಮಾಡಬೇಕು, ನಿಜವಾದ ಒಳ್ಳೆ ಮನಸ್ಸಿಂದ ಮಾಡಬೇಕು ಸಹಾಯ. ಈ ಕೈಯಲ್ಲಿ ಮಾಡಿರೋ ಸಹಾಯ ಆ ಕೈಗೆ ಗೊತ್ತಾಗಬಾರ್ದು ಅಂತ ನಮ್ಮ ದೊಡ್ಡವ್ರು ಹೇಳಿದ್ದಾರೆ. ಆದರೆ ಸ್ವಲ್ಪ ಜನ ಇದ್ದಾರೆ, ಬಿಲ್ಡಪ್ ಕೊಡೋಕ್ಕೋಸ್ಕರನೇ ಸಹಾಯ ಮಾಡ್ತಾರೆ, ನಾನು ಸಹಾಯ ಮಾಡ್ತಾ ಇದ್ದೀನಿ ಅಂತ ತೋರ್ಸೋಕ್ಕೋಸ್ಕರನೇ ಸಹಾಯ ಮಾಡ್ತಾರೆ. ಆದರೆ ಹನುಮೇಶ್ ಅಣ್ಣವರು ಆ ಥರ ಅಲ್ಲ. ಇವರು ಹೃದಯಪೂರ್ವಕವಾಗಿ ಇವರು ಮನಸ್ಸಿಂದ ಸಹಾಯ ಮಾಡ್ತಾರೆ. ಇವರು ಕಷ್ಟದಲ್ಲಿ ಬಂದಿರೋರು, ನೋವಲ್ಲಿ ಬಂದಿರೋರು. ಹಂಗಾಗಿ ಇವ್ರಿಗೆ ನಾನು ನನ್ನ ಮನಸ್ಸಲ್ಲಿ ಜಾಗ ಕೊಟ್ಟಿದ್ದೀನಿ.
ಶಬ್ದ ಮಾಡಬೇಡ, ಸುಮ್ಮನೆ.
అవసరం లేదు, తాపత్రయపడాల్సిన అవసరం అంతకన్నా లేదు. ఒకే ఒక్కసారి తనతో మాట్లాడి తను బాగానే ఉందని చెప్తే
ಸರಿ ಸರಿ.
నిజాలు వరలక్ష్మి ఆరోగ్యం బాగానే ఉంది. నీ మానసిక ఆరోగ్యం కూడా కొంచెం మార్చుకుని కిందికి రా. అదే.